ಓ, ಎಲ್ಲೂ ಇಲ್ಲ.
ಇಡೀ ಕರ್ನಾಟಕದಲ್ಲೇ ಕಾರ್ಗೋ ಎಲ್ಲೂ ಸಿಗಲ್ಲ.
ಏನ್ ಸೈಜ್ ಸರ್ ಇದು? 60 60 ಸೈಜ್ ಇದು.
60 ಸೈಜ್, 60 ಸೈಜು ಕಾರ್ಗೋ
ಅಬಾಬಾಬಾಬಾ. ಕಾರ್ ನೋಡಿ, 2XL ಇಂದ ಏನಂತಂದ್ರೆ ಅಪ್ ಟು 10XL ವರೆಗೆ ನಿಮ್ಗೆ ಸಿಗುತ್ತೆ. ನೋಡಿ ಕಾಣ್ತೇವೆ, ನಾವು ಮುಳುಗೋಗ್ಬಿಟ್ಟಿದೀವಿ. ಅಂದ್ರೆ ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, jeans ಆಗಿರ್ಬೋದು, shorts.
ಸಿಗುತ್ತೆ ಸರ್ ನಮ್ಮ shirt, pant, cargo, jeans, shorts ಎಲ್ಲ ಸಿಗುತ್ತೆ. ಶರ್ಟ್ಸ್ 2XL ಇಂದ 7XL ತನಕ ಸಿಗುತ್ತೆ.
ಓಕೆ, 2XL ಇಂದ 7XL ವರೆಗೂ.
7XL ಮಾತ್ರ ಬಂದು ಪ್ರೀಮಿಯಂ ಕ್ವಾಲಿಟಿ ಇದೆ, ಏನು ಕಾಂಪ್ರಮೈಸ್ ಮಾಡೋ ಇದೆ ಅಗತ್ಯನೇ ಇಲ್ಲ. 7XL ನೋಡಿ, ಇದು ಹಿಂಗ್ ಹೇಳಿರಿ ಎಕ್ಸ್ಪೆಂಡ್ ಆಗುತ್ತೆ ನೋಡಿ.
ಇದನ್ನು 7XL. ಓ ವೀಕ್ಷಕ ನೋಡಿ ಕಾಣುತ್ತೆ,
ನೋಡಿ ಅಂದ್ರೆ 2XL ಇಂದ 10XL ತನಕ ಸಿಗುತ್ತೆ ನೋಡಿ ಸರ್.
2XL ಇಂದ 10XL ವರೆಗೂ.
10XL ತನಕ ಸಿಗುತ್ತೆ ನೋಡಿ.
ಇದು 7XL.
ಇದು ಬಂದು 7XL sir, ಇದು 7XL.
Okay, fat ಇದ್ದವ್ರಿಗೆ ಏನ್ ತೊಂದರೆ ಇಲ್ಲ, ಆರಾಮಾಗಿ
ಏನು ಚಿಂತೆ ಇಲ್ಲ, 10XL ತನಕ ಸಿಗುತ್ತೆ ನೋಡಿ.
10XL ವರೆಗೂ.
ನೋಡಿ ಸರ್, ಖಂಡಿತ ನೋಡಿ.
ಓಕೆ ಸರ್, ಮುಳುಗೋಗ್ಬಿಡ್ತಿದಾರಲ್ಲ ನಾವೆಲ್ಲ. ಓಕೆ,
10 ಕಡಿಮೆ ಇವಾಗಲೇ ಮಾಡ್ಕೊಡ್, ವಿತ್ ಇನ್ 10 ಮಿನಿಟ್ಸ್ ಅಲ್ಲಿ ನಾವು ಮಾಡ್ಕೊಡ್ತೀವಿ ಸರ್.
ಬರೀ 10 ನಿಮಿಷದಲ್ಲಿ ಸರ್ ನಾ ಇಲ್ಲಿಗೆ ಬಂದೆ.
ಬರೀ 10 ನಿಮಿಷದಲ್ಲಿ ಮಾಡ್ಕೊಡ್ತೀವಿ
ಸೊ ವೀಕ್ಷಕರೇ ನೋಡ್ತಾ ಇದ್ರಿ, ಕಾಣ್ತಾ ಇದೆ ಶರ್ಟ್ ನೋಡಿ, ಇಲ್ಲಿ ನಾವು ಮುಳುಗೋಗ್ಬಿಟ್ಟಿದ್ದೀನಿ ಇದರಲ್ಲಿ. ಸೊ ನಮ್ ಟೈಪ್ ಇರೋರ್ಗೆ ಏನಂತಂದ್ರೆ ಶರ್ಟ್ ಏನಂತಂದ್ರೆ ಇಲ್ಲಿ ಸಿಗಲ್ಲ, ಸರ್ ಟೈಪ್ ಆಗಿರ್ಬೋದು. ನೋಡಿ 2XL ಇಂದ ಏನಂತಂದ್ರೆ ಅಪ್ ಟು 10XL ವರೆಗೂ ನಿಮ್ಗೆ ಸಿಗುತ್ತೆ. ನೋಡಿ ಕಾಣ್ತಾ ಇದೆ, ನಾವು ಮುಳುಗೋಗ್ಬಿಟ್ಟಿದೀವಿ. ಅಂದ್ರೆ ದಪ್ಪ ಇರೋರ್ಗಾಗ್ಲಿ, ಫ್ಯಾಟ್ ಇರೋರ್ಗಾಗ್ಲಿ ಎಲ್ಲಾ ಟೈಪ್ ಏನಂತಂದ್ರೆ ವೆರೈಟಿ ಶರ್ಟ್ಸ್ ಗಳು ಸಿಗುತ್ತೆ. ಸರ್ ಪ್ಯಾಂಟ್ ಯಾವ ತರ ಸರ್ ಇದನ್ನ?
ನೋಡಿ ಸರ್. ಅಪ್ ಟು ಸರ್ ಒಂದೇ ಇದ್ರಲ್ಲಿ ಮುಳುಗೋಗ್ಬಿಟ್ಟಿದ್ದೀನಿ ನಾನು.
ಓಕೆ, ಒಂದೇ ಇದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದೀರಾ. ಓಕೆ ಓಕೆ,
10XL ಇದು 7XL ತನಕ ಆರಾಮಾಗಿ ಸಿಗುತ್ತೆ ನೋಡಿ.
7XL ವರೆಗೂ, 2 ಇಂದ 7 ವರೆಗೂ.
2 ಇಂದ 7, 7 ವರೆಗೂ ಸಿಗುತ್ತೆ.
ಸರ್ ವೆರೈಟಿ ಅಲ್ಲಿ ಸಿಗುತ್ತೆ ಇಲ್ಲ, ಎಲ್ಲ ಟೈಪ್ ವೆರೈಟಿ ಅಲ್ಲಿ ಸಿಗುತ್ತೆ.
ಎಲ್ಲ ವೆರೈಟಿ ಸಿಗುತ್ತೆ ಸರ್ ನಮ್ಮ ಹತ್ರ.
ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, jeans ಆಗಿರ್ಬೋದು, shorts, ಟಿ ಶರ್ಟ್ ಎಲ್ಲ ಟೈಪ್ ಸಿಗುತ್ತೆ.
Shirt, pant, cargo, jeans, shorts ಎಲ್ಲ ಸಿಗುತ್ತೆ ಖಂಡಿತ. ಟಿ ಶರ್ಟ್ ಹೌದು ಸರ್.
ಸೊ ವೀಕ್ಷಕರೇ ಒಂದೊಂದಾಗಿ ನಿಮ್ಗೆ ಏನಂತಂದ್ರೆ ತಿಳಿಸ್ಕೊಡ್ತೀನಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
7XL Big ಇರೋರ್ಗೆ ಇಡೀ ಕರ್ನಾಟಕದಲ್ಲಿ ಶರ್ಟ್ ಸಿಗದೆ ಕಷ್ಟ.
7XL. ಹಾ,
ಅದು ಅವರು ದುಡ್ಡು ಕೊಡ್ತೀನಿ ಅಂದ್ರು ಫ್ಯಾನ್ಸಿ ವೆರೈಟಿ ಸಿಗ್ಬೇಕಂದ್ರೆ ತುಂಬಾ ಕಷ್ಟ.
ತುಂಬಾ ಕಷ್ಟ.
ನಮ್ಮ ಹತ್ರ ಈಸಿಯಾಗಿ ಬಂದ್ರೆ ಒಳ್ಳೊಳ್ಳೆ ಸೆಲೆಕ್ಷನ್ ಕೊಡ್ತೀವಿ ನೋಡಿ ಸರ್.
ಓಕೆ, ಓ ಇದನ್ನ 7XL.
ಇದು 7XL ಅವ್ರಿಗೆ ಒಳ್ಳೊಳ್ಳೆ ವೆರೈಟಿ, ಫ್ಯಾನ್ಸಿ ವೆರೈಟಿ, ಈ ತರ ಕಾರ್ಗೋ ಸ್ಟೈಲ್ ಅಲ್ಲಿ ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಹಾ ಹಾ, ಎಲ್ಲ ಟೈಪ್ಸ್ ಅಲ್ಲಿ.
ಹೌದು ಸರ್, ಒಳ್ಳೆ
ಓಕೆ ಸರ್, ಈಗ ಕರ್ನಾಟಕದಲ್ಲಿ ಇರ್ತಾರೆ ಅವ್ರು, ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ, ಅವ್ರಿಗೆ ಒಂದು ಪೀಸ್ ಬೇಕಾದ್ರೆ ಕಳ್ಸಿಕೊಡ್ತಾರೆ?
ಖಂಡಿತ ಕಳಿಸ್ತೀವಿ ಸರ್. ಧಾರಾಳವಾಗಿ
ಒಂದು ಪೀಸ್ ಬೇಕಂದ್ರೆ ಕೊರಿಯರ್ ಮುಖಾಂತರ ಕಳ್ಸಿಕೊಡ್ತಾರಂತೆ. ಇಲ್ಲ ಡೈರೆಕ್ಟ್ ಆಗಿ ಸ್ಟೋರಿಗೆ ವಿಸಿಟ್ ಮಾಡ್ತಾರೆ ಅಂದ್ರೆ ಬೆಂಗಳೂರು ಇದ್ದಾರೆ ಏನಂತಂದ್ರೆ ಸ್ಟೋರಿಗೆ ವಿಸಿಟ್ ಮಾಡ್ಕೋಬಹುದು.
ಧಾರಾಳವಾಗಿ.
ಸರ್ ಈಗ ಕ್ವಾಲಿಟಿ ಬಗ್ಗೆ ಯಾವ ತರ ಸರ್?
ಕ್ವಾಲಿಟಿ ಬಂದು ನಾವೇನ್ ಹೇಳಲ್ಲ, ಅವ್ರ ಕಸ್ಟಮರ್ ನಮ್ಮ ಹತ್ರ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಓಕೆ,
ನಾವ್ ಹೇಳಿದ್ರೆ ಬರೀ ಓ ಇವ್ರು ಹೇಳ್ತಾರೆ ಮಾಡ್ತಾರೆ ಅನ್ನೋದೆಲ್ಲ ಪ್ರಶ್ನೆ ಬೇಡ.
ಹೌದು. ಓಕೆ,
ನಮ್ಮ ಹತ್ರ ಬಂದು ಪ್ರೀಮಿಯಂ ಕ್ವಾಲಿಟಿ ಇದೆ ನೋಡ್ಬಿಟ್ಟು ಏನು ಕಾಂಪ್ರಮೈಸ್ ಮಾಡೋ ಇದೆ ಅಗತ್ಯನೇ ಇಲ್ಲ.
ಪ್ರೀಮಿಯಂ ಕ್ವಾಲಿಟಿ, ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಯಾಕಂದ್ರೆ ಆ ತರ ಕ್ವಾಲಿಟಿ ನಾವು ಕೊಡ್ತಾ ಇದೀವಿ ಸರ್.
ಓಕೆ, ಕ್ವಾಲಿಟಿ ಇದೆ. ಓಕೆ, ಇದು ಯಾವ ತರ ಸರ್ ಇದು?
ನೋಡಿ
ಹೌದು ವೀಕ್ಷಕ ನೋಡಿ, ಇದನ್ನು 7XL.
ಇದು ನೋಡಿ, ಇದು 7XL ನೋಡಿ. ಇದು ಹಿಂಗ್ ಹೇಳಿರಿ ಎಕ್ಸ್ಪೆಂಡ್ ಆಗುತ್ತೆ ನೋಡಿ.
ಓ ವೀಕ್ಷಕ ನೋಡಿ ಕಾಣ್ತಾ ಇದೆ ಈಗ.
ನೋಡಿ
ಇಷ್ಟು ದಪ್ಪ ಅಂತಂದ್ರೆ ಏನ್ ಸುಮ್ನೆನಾ ಕಾಣ್ತಿದೆ 7XL ವರ್ಗ ಅಂತಂದ್ರೆ ಅಲ್ವಾ?
ನೋಡಿ ಈ ತರ ಇದು ಎಕ್ಸ್ಪೆಂಡ್.
ನೋಡಿ ಹೆಂಗ್ ಕಾಣ್ತಾ ಇದೆ ಡಿಸೈನ್ ಅಲ್ಲಿ.
ನೋಡಿ ನೋಡಿ ಹೆಂಗಿದೆ.
ಅವ್ರು ಹಾಕೊಂಡ್ರೆ ಒಂದು ಒಳ್ಳೆ ಫೀಲೇ ಬೇರೆ, ಅದನ್ನ ಆ ತರ ಫೀಲ್ ಅಲ್ಲಿ ಡಿಸೈನ್ ಅಲ್ಲಿ ಕೊಡ್ತಾ ಇದೀರಲ್ವಾ?
ಖಂಡಿತ ಸರ್.
ಮಾರ್ಕೆಟಿಂಗ್ ಅಲ್ಲಿ ಏನಂತಂದ್ರೆ ಮಾರ್ಕೆಟ್ ಅಲ್ಲಿ ತುಂಬಾ ಕಡೆ ಎಲ್ಲ ಸಿಗುತ್ತೆ, ನಮ್ ಸೈಜ್ ನಿಮ್ ಸೈಜ್ ಎಲ್ಲ ಸಿಗುತ್ತೆ. XL, ಮೀಡಿಯಂ, ಸೊ ಈ ತರ ಸಿಗುತ್ತೆ. ಸರ್, ಲಾರ್ಜ್ ಸೈಜ್ ಬೇಕಾಗಿತ್ತಂದ್ರೆ ಯಾವ ತರ ಸರ್ ಅದ್ರ ಬಗ್ಗೆ?
ಸರ್, ನಮ್ಮ ಹತ್ರ ಸಿಗುತ್ತೆ ನೋಡಿ. ಇವ್ರಿಗೆ ಈ ಸೈಜ್ಗೆ ನಾರ್ಮಲ್ ಆಗಿ ಎಲ್ಲಿ ಬೇಕಾ ಸಿಗುತ್ತೆ.
ಓಕೆ
ನಮ್ಮ ಹತ್ರ ನೋಡಿ 60 ಸೈಜ್ ಅಂದ್ರೆ 2XL ಇಂದ 10XL ತನಕ ಸಿಗುತ್ತೆ ನೋಡಿ ಸರ್.
ಓಕೆ, 2XL ಇಂದ 10XL ವರೆಗೂ.
10XL ತನಕ ಸಿಗುತ್ತೆ ನೋಡಿ ಶರ್ಟ್.
ಇದು ಎಷ್ಟು XXL ಇದೆ ಸರ್?
ಇದು ಬಂದು 7XL sir, ಇದು 7XL.
7XL. Okay, fat ಇದ್ದವ್ರಿಗೆ ಏನ್ ತೊಂದರೆ ಇಲ್ಲ, ಆರಾಮಾಗಿ ಡಿಸೈನ್ ಅಲ್ಲಿನೂ ಸಿಗುತ್ತೆ.
ಏನು ಚಿಂತೆ ಇಲ್ಲ, ಆರಾಮಾಗಿ ಬಂದು ನಮ್ಮ ಹತ್ರ ಕಲೆಕ್ಟ್ ಮಾಡ್ಕೊಂಡು ಇಂತ ಹೆಂಗಿದೆ ನೋಡಿ ಸರ್ ಈ ಡಿಸೈನ್ಗಳು.
ಓಕೆ, ಈ ತರ ಡಿಸೈನ್ ಅಲ್ಲಿ ಸಿಗುತ್ತೆ.
ಓಕೆ, ಹಾ ಸಿಗುತ್ತೆ ನೋಡಿ.
ಪ್ಯಾಂಟ್ ಬೇಕಾದ್ರೂ ಆ ಡಿಸೈನ್ ಅಲ್ಲೇ ಸಿಗುತ್ತೆ ಅಲ್ವಾ?
ಆಮೇಲೆ ನೋಡಿ shorts
Okay, shorts. Okay
2XL ಇಂದ 7XL ತನಕ ಸಿಗುತ್ತೆ.
okay, 2XL ಇಂದ 7XL ವರೆಗೂ.
7XL ತನಕ
ಟಿ ಶರ್ಟ್ ಇಷ್ಟಪಡೋರು ಇರ್ತಾರೆ, ಟಿ ಶರ್ಟ್ ಸಿಗುತ್ತಾ?
ಸರ್ ಸೂಪರ್ ಆಗಿರೋದು ಕೊಡ್ತೀನಿ ನೋಡಿ.
ಓಕೆ,
ಅಪ್ ಟು ನೋಡಿ 2XL ಇಂದ 10XL ತನಕ ಸಿಗುತ್ತೆ ನೋಡಿ.
10XL ವರೆಗೂ.
ನೋಡಿ ಸರ್, ಖಂಡಿತ ನೋಡಿ 10XL ತನಕ ಸಿಗುತ್ತೆ ನಮ್ಮ ಹತ್ರ.
ಓಕೆ ಸರ್, ಮುಳುಗೋಗ್ಬಿಡ್ತಿದಾರ ನಾವೆಲ್ಲ. ಓಕೆ, ಓ ಹೋ ಹೋ, 10XL ವರೆಗೂ ವೀಕ್ಷಕರು ನೋಡಿ ಕಾಣ್ತಾ ಇದೆ.
ಓಕೆ, ಹೌದು ಸರ್, ಹೌದು, 10XL ತನಕ ಸಿಗುತ್ತೆ.
Okay, up to 10XL ವರೆಗೂ ಸಿಗುತ್ತೆ.
ಹೌದು ಹೌದು ಸರ್, ಹೌದು,
Pant, shirt, T shirt, shorts ಎಲ್ಲ ಟೈಪ್ಸ್.
ಖಂಡಿತ ಸಿಗುತ್ತೆ. ಹೌದು, ಎಲ್ಲ ಟೈಪು ಸಿಗುತ್ತೆ ಸರ್ ನಮ್ಮ ಹತ್ರ.
ಓಕೆ, ಡಿಸೈನ್ ಅಲ್ಲಿ ಸಿಗುತ್ತೆ. ಓಕೆ, ನೆಕ್ಸ್ಟ್.
ನೋಡಿ ಸರ್,
ಓಕೆ, ಈ ತರ ಹಾಕೋಬಹುದು.
ನೋಡಿ ಸರ್,
ಓಕೆ, ಎಲ್ಲಾ ಟೈಪ್ ಡಿಸೈನ್ಸ್ ಅಲ್ಲೂ ಇದೆ, ವೆರೈಟಿ ಅಲ್ಲೂ ಇದೆ. ಓಕೆ, ಯಾವ್ದಕ್ಕೂ ಕಾಂಪ್ರಮೈಸ್ ಇಲ್ಲ.
ಖಂಡಿತ ಇಲ್ಲ ಸರ್.
ಕಲರ್, quality, guarantee ಎಲ್ಲಾನು.
ನೋಡಿ full guarantee sir, ಗ್ಯಾರಂಟಿ, ಒಳ್ಳೆ ಗ್ಯಾರಂಟಿ ನೋಡಿ. ಇದು ಎಕ್ಸ್ಪೆಂಡ್ ಆಗುತ್ತೆ, ಒಳ್ಳೆ ಕ್ವಾಲಿಟಿ ನೋಡಿ ಸರ್.
ಓಕೆ ಓಕೆ, ಇದನ್ನು ಎಕ್ಸ್ಪೆಂಡ್ ಆಗುತ್ತೆ.
ಹೌದು ಸರ್.
ಓ ಓ ವೀಕ್ಷಕ ನೋಡಿ, ಕ್ವಾಲಿಟಿ ನೋಡಿ ಹೆಂಗಿದೆ, ಫೀಲ್ ಫ್ರೀ ಇದೆ. ಇದನ್ನ ಹಾಕಿ. ಓ, ಎಲ್ಲೂ ಇಲ್ಲ.
ಇಡೀ ಕರ್ನಾಟಕದಲ್ಲೇ ಕಾರ್ಗೋ ಎಲ್ಲೂ ಸಿಗಲ್ಲ.
ಏನ್ ಸೈಜ್ ಸರ್ ಇದು? 60 60 ಸೈಜ್ ಇದು.
60 ಸೈಜು, 60 ಸೈಜು ಕಾರ್ಗೋ ನೋಡಿ.
ಅಬಾಬಾಬಾಬಾ, cargo. Okay, super sir.
Okay,
Okay, ಆರಾಮಾಗಿ ಹಾಕೋಬಹುದಲ್ವಾ?
ಖಂಡಿತ ಸರ್, ಖಂಡಿತ.
ಓಕೆ, ನೋಡಿ ವೀಕ್ಷಕ ನೋಡಿ ಕಾಣ್ತಿದೆ.
ಓಕೆ ನೋಡಿ, ಇದ್ರಲ್ಲೂ ಕಲರ್ಸ್ಗಳು ಸಿಗುತ್ತೆ.
ನೆಕ್ಸ್ಟ್ ಯಾವ ತರ ಸರ್? ಕಲರ್ ಸಿಗುತ್ತೆ.
ಕಲರ್ಸ್ಗಳು 8 ಕಲರ್ ಸಿಗುತ್ತೆ ಸರ್, 8 ಕಲರ್ ಸಿಗುತ್ತೆ ನೋಡಿ.
ಓಕೆ, ಓ ವೀಕ್ಷಕರು ನೋಡಿ ಕಾಣ್ತದೆ.
ನೋಡಿ
ತುಂಬಾ ಜನ ಅಂತಿರ್ತಾರೆ ಸರ್ ನಾವು ದಪ್ಪಗಿದೀವಿ, ನಮ್ ಸೈಜ್ ಸಿಗ್ತಾ ಇಲ್ಲ ಅಂತ ಹೇಳಿ. ನೋಡಿ 60 ಸೈಜ್ ಇದನ್ನು ಕಾರ್ಗೋ.
ಈಸಿಯಾಗಿ ಸಿಗುತ್ತೆ ಸರ್.
ಓ ನೋಡಿ ವೀಕ್ಷಕರು, 60 ಸೈಜ್ ಲೈವ್ ಆಗಿ ತೋರಿಸ್ತಾ ಇದೆ, ನೋಡ್ಕೊಳ್ಳಿ ನಿಮ್ಗೆ. Okay okay, super. Next ಯಾವ ತರ ಸರ್? ಜೀನ್ಸ್.
ಸರ್ ಜೀನ್ಸು ನೋಡಿ, ಇದು 60 ಸೈಜು.
ಜೀನ್ಸ್. ಓಕೆ, 60 ಸೈಜ್. ಓಕೆ, ಇನ್ನು ಎಕ್ಸ್ಪೆಂಡ್ ಆಗುತ್ತೆ.
ಆಮೇಲೆ ಎಕ್ಸ್ಪೆಂಡ್ ಆಗುತ್ತಿದು ನೋಡಿ ನೋಡಿ.
ಓ ಹೋ ಹೋ, ಹೆಂಗ್ ಬೇಕಾದ್ರೆ ಹಾಕೋಬಹುದು, ಫೀಲ್ ಫ್ರೀ ಆಗಿ ಅಲ್ವಾ?
ಹಾ, ಟೆನ್ಷನ್ ಇಲ್ಲ.
ಸೊ ಯಾವ್ದೇ ತರ ಟೆನ್ಷನ್ ಇಲ್ಲ ಸರ್. ಮಾರ್ಕೆಟ್ ಅಲ್ಲಿ ಹೋದ್ರೆ ಚಿಕ್ಕ ಸೈಜ್ ಸಿಗುತ್ತೆ ಎಲ್ಲ, ಸ್ಮಾಲ್, XL, medium ಇಷ್ಟೇ, XL ಅಷ್ಟೇ.
ಹೌದು ಹೌದು, ಖಂಡಿತ ಹೌದು ಸರ್,
ಇದ್ರಲ್ಲಿ ನಿಮ್ಗೆ 2XL ಇಂದ 10XL ವರೆಗೂ.
ಖಂಡಿತ ಸಿಗುತ್ತೆ
ಓ ಸೂಪರ್ ಸರ್. ನೆಕ್ಸ್ಟ್ ಯಾವ ತರ ಸರ್ ಇದು? ಎಲ್ಲಾ ಟೈಪ್ ಡಿಸೈನ್ ಅಲ್ಲೂ ಸಿಗುತ್ತೆ.
ನೋಡಿ. ಹಾ ನೋಡಿ, ಇದು ಜಾಗರ್ಸ್ ಅಂದ್ಬಿಟ್ಟು, ಜಾಗರ್ಸ್ ನೋಡಿ, ಇದು 60 ಸೈಜ್ ವರೆಗೂ ಸಿಗುತ್ತೆ.
ಓ ಜಾಗರ್ಸ್. ಓ ಇದನ್ನ 60 ಸೈಜ್ ವರ್ಗು.
ಹೌದು,
ಓಕೆ ವೀಕ್ಷಕರು ನೋಡಿ ಕಾಣ್ತಾ ಇದೆ. ತುಂಬಾ ಜನ ಫ್ಯಾಟ್ ಇದ್ದವ್ರಿಗೆ, ದಪ್ಪ ಇದ್ದವ್ರಿಗೆ ಏನ್ ಟೆನ್ಷನ್ ಇಲ್ಲ.
60 ಸೈಜ್,
ಈಗ ಒಂದು ಪೀಸ್ ಬೇಕಾದ್ರೆ ಕರ್ನಾಟಕದಲ್ಲಿ ಕಳಿಸ್ಕೊಡ್ತೀರಿ.
ಖಂಡಿತ ಟೆನ್ಷನ್ ಇಲ್ಲ, ಖಂಡಿತ ಕಳಿಸ್ತೀವಿ ನೋಡಿ.
ಓಕೆ ಸೂಪರ್.
ಇದು ಡೆನಿಮ್ ಟ್ರ್ಯಾಕ್ ಪ್ಯಾಂಟ್ ಅಂದ್ಬಿಟ್ಟು, ಇದು ಅಷ್ಟೇ 6XL ತನಕ ನಮ್ಮ ಹತ್ರ ಸಿಗುತ್ತೆ.
ಡೆನಿಮ್ ಇದು. ಹೋ ಡೆನಿಮ್. ಓಕೆ, 6XL ವರೆಗೂ ಇದೆ.
ಹಾ, 6XL ತನಕ ಸಿಗುತ್ತೆ
ಓಕೆ ಸೂಪರ್. ಓ ಈ ತರ ಎಲ್ಲ ಆಗುತ್ತೆ ಅಲ್ವಾ?
ಹೌದು.
Super sir. Customer ಬರ್ತಾರೆ, ಆದ್ರೂ ಸರ್ ನಮ್ಗೆ ಸ್ಯಾಟಿಸ್ಫೈಡ್ ಆಗ್ತಿಲ್ಲ, ಏನೋ ಲೆಂತ್ ಜಾಸ್ತಿ ಆಯ್ತು, ಸೊ ವಿಡ್ತ್ ಏನಾಯ್ತು, ಇನ್ನೂ ಏನಾಯ್ತು ಅಂತಂದ್ರೆ ಯಾವ ತರ ಸರ್? ಏನಾದ್ರು ಆಲ್ಟರ್ನೇಷನ್ ಏನಾದ್ರು ಸ್ಪಾಟ್ ಅಲ್ಲಿ ಮಾಡಿಕೊಡ್ತೀರಾ?
ಸರ್, ಲೆಂತ್ ಕಡಿಮೆ ಇವಾಗಲೇ ಮಾಡ್ಕೊಡ್, ವಿತ್ ಇನ್ 10 ಮಿನಿಟ್ಸ್ ಅಲ್ಲಿ ನಾವು ಮಾಡ್ಕೊಡ್ತೀವಿ ಸರ್.
ಬರೀ 10 ನಿಮಿಷದಲ್ಲಿ?
ಬರೀ 10 ನಿಮಿಷದಲ್ಲಿ ಮಾಡ್ಕೊಡ್ತೀವಿ.
ಸರ್, ನಾ ಇಲ್ಲಿಗೆ ಬಂದೆ, ನನ್ಗೆ ಈ ಸೈಜ್ ಬೇಕಾಗಿತ್ತು, ಯಾಕೋ ನನ್ಗೆ ಇದಾಗ್ಲಿಲ್ಲ, ಅಲ್ಲಿದಲ್ಲೇ ಮಾಡಿಕೊಡ್ತೀರಾ?
ಓಕೆ, ಹಾಂ ಹಾಂ ಹಂಗೆ ಮಾಡ್ಕೊಡ್ತೀವಿ ಸರ್.
ಓಕೆ, ತೋರಿಸಿ ಸರ್ ಯಾವ ತರ ಅಂತ ಹೇಳಿ.
ಓಕೆ, ನೋಡಿ ನೋಡಿ, ಇವಾಗ ಇದು ಲೆಂತ್
ಓಕೆ ಸರ್, ಈಗ ಜೀನ್ಸ್ ಪ್ಯಾಂಟ್ ಇದೆ, ಜೀನ್ಸ್ ಮಾಡಿ ಕೊಡ್ತೀರಾ?
ಜೀನ್ಸು ಮಾಡ್ಕೊಡ್ತೀವಿ ಸರ್. ಅಂದ್ರೆ ಇವಾಗ ಲೆಂತ್ ಜಾಸ್ತಿ ಇದೆ ಅನ್ಕೊಳ್ಳಿ ಅವ್ರಿಗೆ, ಲೆಂತ್ ನಾವು ಇಮಿಡಿಯೇಟ್ಲಿ ಅಂದ್ರೆ ವಿತ್ ಇನ್ ಒಂದು 10-15 ಮಿನಿಟ್ಸ್ ಅಲ್ಲಿ ನಾವು ಸ್ಪಾಟ್ ಅಲ್ಲೇ ಮಾಡ್ಕೊಡ್ತೀವಿ ಸರ್.
ಹಾ, ಸ್ಪಾಟ್ ಅಲ್ಲೇ ಮಾಡಿ ಕೊಡ್ತೀರಿ ಇಲ್ಲೇ? ಓಕೆ, ಜೀನ್ಸ್ ಇರ್ಲಿ, ಕಾರ್ಗೋ ಇರ್ಲಿ, ಯಾವ್ದೇ ಇರ್ಲಿ, ಶರ್ಟ್ ನ ಮಾಡಿ ಕೊಡ್ತೀರಾ?
ಆಮೇಲೆ ಯಾವುದೇ ಇರಲಿ ಮಾಡ್ಕೊಡ್ತೀವಿ, ಖಂಡಿತ ಮಾಡ್ಕೊಡ್ತೀವಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನಾವು ಕಸ್ಟಮೈಸು ಮಾಡ್ಕೊಡ್ತೀವಿ.
ಕಸ್ಟಮೈಸ್.
ಕಸ್ಟಮೈಸ್ ಅಳತೆ ತಗೊಂಡು ನಾವೇ ಇಲ್ಲಿ ರೆಡಿ ಮಾಡಿ ವಿತ್ ಇನ್ 5-6 ಡೇಸ್ ಅಲ್ಲಿ ರೆಡಿ ಮಾಡ್ಕೊಡ್ತೀವಿ ಸರ್.
ಅವ್ರಿಗೆ ಯಾವ ತರ ಬೇಕಂದ್ರೆ ಆ ತರ 5 to 6 days ಅಲ್ಲಿ ಮಾಡಿ ಕೊಡ್ತೀರಾ?
ಮಾಡ್ಕೊಡ್ತೀವಿ ಸರ್. okay sir, ಖಂಡಿತ ಖಂಡಿತ ಮಾಡ್ಕೊಡ್ತೀವಿ.
Okay, design variety ಅಲ್ಲಿ ಎಲ್ಲ ಟೈಪ್ ಅಲ್ಲಿ. ಓಕೆ.
Okay sir.